ಪುನೀತ್ ರಾಜಕುಮಾರ, ನೀ ಎಂದೆಂದಿಗೂ ಅಜರಾಮರ. I love you Appu Pappu Appu, Appu Pappu Appu. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮೇನ್ ಟಾಪಿಕ್ಕಿಗೆ ಹೋಗೋಣ. ಎಲ್ಲರೂ ಕಾತರದಿಂದ ಕಾಯ್ತಿದ್ದೀರಾ ಅನಿಸುತ್ತೆ ಪುನೀತ್ ರಾಜ್ಕುಮಾರ್ ಅವರ ಕವನಕ್ಕಾಗಿ. ನನಗನ್ಸಿರೋ ಹಾಗೆ ಎಲ್ರಿಗೂ ಪುನೀತ್ ರಾಜ್ಕುಮಾರ್ ಅವರು ಇಷ್ಟ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ನನಗೂ ಕೂಡ ಅವರು ಇಷ್ಟ. ನಾನು ಅವರಿಗೆ ಧನ್ಯವಾದ ಅರ್ಪಿಸಲು ಒಂದು ಕವನವನ್ನು ಬರೆದಿದ್ದೀನಿ. ನೀವು ಕೇವಲ ಈ ವಿಡಿಯೋಗೆ ಲೈಕ್ ಮಾಡಿದರೆ ಸಾಕು, ಅವರಿಗೆ ಧನ್ಯವಾದ ಅರ್ಪಿತವಾಗುತ್ತೆ. ನಾನು ನಿಮಗೆ ಹೆಚ್ಚು ಹೊತ್ತು ಕಾಯ್ಸೋಕೆ ಹೋಗಲ್ಲ, ಬೇಗ ಈ ಒಂದು ಕವನವನ್ನು ಶುರು ಮಾಡ್ತೀನಿ. ಪುನೀತ್ ರಾಜಕುಮಾರ, ಕನ್ನಡಿಗರ ಮನಸ್ಸಿನಲ್ಲಿ ನೀ ಅಜರಾಮರ. ಪ್ರತಿಯೊಬ್ಬ ಕನ್ನಡಿಗನು ನಿನ್ನನ್ನು ಪಡೆದರೆ ಅಮರ. ಆದರೆ ನೀ ಕನ್ನಡಿಗನ ಮನಸ್ಸಿನಲ್ಲಿ ಯಾವಾಗಲೂ ಅಮರ, ಅಮರ, ಅಮರ. ನಿನ್ನ ಹೆಸರು ಅಪ್ಪು, ನೀ ನನ್ನ ಮನದಲ್ಲಿರುವೆ ಪಪ್ಪು. ನಿನ್ನ ಹೆಸರು ಅಪ್ಪು, ನೀ ನನ್ನ ಮನದಲ್ಲಿರುವೆ ಪಪ್ಪು. I love you Appu Pappu Appu. I love you Appu Pappu Appu. ಈ ಕವನ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.